1BHK Flat maintenance ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀನಿ. ಇದರಲ್ಲಿ ತಿಂಗಳಲ್ಲಿ ಎಷ್ಟು ಮೇಂಟೆನೆನ್ಸ್ ಬರುತ್ತೆ ಮತ್ತು ಯಾವ ಥರ ಮೇಂಟೆನೆನ್ಸ್ ಬರುತ್ತೆ ಅಂತ, ಎಲ್ಲ ಖರ್ಚು ನಮಗೆ ಈ ಎಷ್ಟು ಬರುತ್ತೆ ತಿಂಗಳಿಗೆ ಅಂತ ಎಲ್ಲ ಸುಮಾರಾಗಿ ತಿಳಿಸ್ಕೊಡ್ತೀವಿ. ಮತ್ತು ಎಷ್ಟು ವರ್ಷ ಮೇಂಟೆನೆನ್ಸ್ ಫ್ರೀ ಇದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್, ಈಗ ಯೂಟ್ಯೂಬ್ ಕಡೆಯಿಂದ ಒಂದು ಹೈಪ್ ಅಂತ ಬಿಟ್ಟಿದ್ದಾರೆ. ನೀವು ಲೈಕ್ ಮಾಡ್ತಿದ್ದಂಗೆ ಹೈಪ್ ಒಂದು ಹೂವು ಥರ ಬರುತ್ತೆ. ಹೈಪ್ ಮೇಲೆ ಕ್ಲಿಕ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಯಾಕೆಂದರೆ ಹೈಪ್ ಮೇಲೆ ಕ್ಲಿಕ್ ಮಾಡಿದ್ರೆ ನಂತರ ನಮಗೆ ಯೂಟ್ಯೂಬ್ ಬೂಸ್ಟ್ ಮಾಡ್ದಂಗೆ ಈ ವಿಡಿಯೋ ಹೆಚ್ಚು ಬೂಸ್ಟ್ ಆಗುತ್ತೆ. ಹಾಗಾಗಿ ಹೈಪ್ ಮೇಲೆ ಆದಷ್ಟು ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. ಥರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಒಂದು ಶೇರ್ ಮಾಡ್ತೀನಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK Flat ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1BHK Flat. Friend, ಇಲ್ಲಿ ಸಾಕಷ್ಟು ಜನ ಸಹ ಇದು 1BHK Flat maintenance ಎಷ್ಟು ಅಮೌಂಟ್ ಆಗುತ್ತೆ ಅಂತ ಇಲ್ಲಿ ಕೇಳ್ತಾ ಇದ್ರಿ. ಫ್ರೆಂಡ್, ಇದ್ರ ಬಗ್ಗೆ ಒಂದು ಸ್ವಲ್ಪ ನಾನು ಮಾಹಿತಿ ಕೊಡ್ತೀನಿ ನೋಡಿ. ಈಗ 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನಮ್ಮ ಬೆಂಗಳೂರಿನಲ್ಲಿ ರಾಜ್ಯ ಸರ್ಕಾರದಿಂದ ಬಡವರಿಗೆ ಅಂತ ಕಟ್ತಿರುವಂತಹ 1BHK Flat. Friend, ಇಲ್ಲಿ ನೀವೇನಾದ್ರು 1BHK Flat ನೀವು ತಾಂಡಿದ್ರಿ, ತಾಂಬೇಕು ಅಂತ ಏನಾರು ಇದ್ದರೆ ನೀವು ಅರ್ಜಿ ಸಲ್ಲಿಸಿ ತಾಂಬೋದು. ಫ್ರೆಂಡ್, ಇದು ಮೇಂಟೆನೆನ್ಸ್ ಚಾರ್ಜಸ್ಸು ಎಷ್ಟಾಗುತ್ತೆ ಸರ್ ಅಂತ ಇಲ್ಲಿ ಕೇಳೋದ್ರಿಂದ ನಿಮಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟು ಜನ ಇಲ್ಲಿ ಇದ್ದಾರೆ ಮತ್ತು ಅವರು ತಿಳಿಸಿರೋ ಪ್ರಕಾರ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್, ಈಗ ಮೇಂಟೆನೆನ್ಸ್ ಚಾರ್ಜಸ್ಸು ಒಂದು 1BHK Flat ಏನು ರಾಜ್ಯ ಸರ್ಕಾರದಿಂದ ಈ 2 ಇಯರ್ಸ್ ಅಂದರೆ 2 ವರ್ಷ ನಿಮಗೆ ಮೇಂಟೆನೆನ್ಸ್ ಚಾರ್ಜಸ್ ಫ್ರೀ ಇರುತ್ತೆ. ಫ್ರೆಂಡ್, ಮೇಂಟೆನೆನ್ಸ್ ಚಾರ್ಜಸ್ ಫ್ರೀ ಅಂತ ಅಂದರೆ ಎಲ್ಲ ಫ್ರೀ ಇರಲ್ಲ. ಇಲ್ಲಿ ಸರ್ಕಾರ ಇಲ್ಲಿ ಫ್ರೀ ಅಂತ ಹೇಳಿ ಮೇಂಟೆನೆನ್ಸ್ ಚಾರ್ಜಸ್ ನೀವು ಕಟ್ಟಬೇಕಾಗುತ್ತೆ. ಯಾವಕ್ಕೆಲ್ಲ ಕಟ್ಟಬೇಕು ಅಂತ ನಿಮಗೆ ಕ್ಲಿಯರೆನ್ಸ್ ಆಗಿ ತಿಳಿಸ್ತೀನಿ. ಫ್ರೆಂಡ್, ಈಗ ನೀವು 1BHK Flat ಕಂಡಿರ್ತೀರ, ಫಲಾನುಭವಿಗಳೆಲ್ಲ ಅಲ್ಲಿ ವಾಸವಾಗಿರ್ತಾರೆ. ಈ ಮೇಂಟೆನೆನ್ಸ್ ಚಾರ್ಜಸ್ ಅಂತ 2 ವರ್ಷ ಫ್ರೀ ಅಂತ ಹೇಳ್ತಾರೆ. ಫ್ರೆಂಡ್, 2 ವರ್ಷ ಫ್ರೀ ಅಂತ ಅಂದರೆ ಎಲ್ಲ ಮೇಂಟೆನೆನ್ಸು ನಿಮ್ಮದೇ ಆಗಲ್ಲ. ಹಾಗಾಗಿ ನೀವು ಮೇಂಟೆನೆನ್ಸ್ ಚಾರ್ಜಸ್ಸು 2 ವರ್ಷ ಫ್ರೀ ಇದ್ದರೂ ಸಹ ನೀವು ಕಟ್ಟಲೇಬೇಕು. ಯಾವ್ದು ಕಟ್ಟಬೇಕು ಅದರಲ್ಲಿ ನಮಗೆ ಯಾವುದಿಲ್ಲ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, 1BHK ಫ್ಲ್ಯಾಟಲ್ಲಿ ನೀವು ಮೇಂಟೆನೆನ್ಸು ಹೌಸ್ ಕೀಪಿಂಗ್ ಏನು ಕಸ ಗುಡಿಸೋದಾಗಿರ್ಬೋದು, ಅವ್ರದ್ದು ಇವೆಲ್ಲ ಮೇಂಟೆನೆನ್ಸ್ ಚಾರ್ಜಸ್ಸು ಅವರೇ ನೋಡ್ಕೊತಾರೆ. ಏನು 2 ವರ್ಷ ಕಾಂಟ್ರಾಕ್ಟ್ ಫ್ಲ್ಯಾಟ್ ತಗೊಂಡಿರ್ತಾರಲ್ಲ ಅವರು ನೋಡ್ಕೊತಾರೆ. ಈ ಮೇಂಟೆನೆನ್ಸ್ ಅಂದರೆ ನಾವು ಕರೆಂಟಿಂದ ಮಾತ್ರ ನಾವು ಬಿಲ್ ಕಟ್ಟಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಲಿಫ್ಟು ನಿಮ್ಮ ಫ್ಲ್ಯಾಟಲ್ಲಿದ್ದರೆ ಆ ಲಿಫ್ಟಿನ ಚಾರ್ಜಸ್, ಕರೆಂಟ್ ಚಾರ್ಜಸ್ ಆಗಿರ್ಬೋದು, ಅಥವಾ ನಿಮ್ಮ ಔಟ್ಸೈಡ್ ಅಂದರೆ ಒಳಗಡೆ ಹೊರಗಡೆ ಲೈಟಿಂಗ್ ಉರಿತಾವಲ್ಲ ಅವು ಆಗಿರ್ಬೋದು, ಸೆಕ್ಯೂರಿಟಿ ರೂಮ್ಸ್ಗಳವು ಆಗಿರ್ಬೋದು. ಫೆಟೆನ್ಸು ಈಗ ಏನು ಕರೆಂಟ್ ನಾವು ಲೈಟಿಂಗ್ಸ್ ಆಗಲಿ ಏನೇ ಇರ್ತಾವಲ್ಲ, ಮೋಟ್ರ್ ಪಂಪ್ಸ್ ಮೋಟ್ರ್ಗಳದ್ದಾಗಲಿ ಏನೇ ಎನಿವನ್ ಯಾವುದೇ ಇದ್ದರೂ ಸಹ ವಿದ್ಯುತ್ ಬಿಲ್ಲು ನಾವು ಪೇ ಮಾಡಬೇಕಾಗುತ್ತೆ. ಫ್ರೆಂಡ್, ನಿಮ್ಮದು ಮನೆ ಮೀಟ್ರ್ ಬಿಟ್ಟು, ಈಗ ಮನೆದು ನಿಮ್ಮದು ಮೀಟ್ರ್ ಫಿಟ್ ಮಾಡಿರ್ತಾರೆ, ಅದು ನಿಮಗೆ ಸಪ್ರೇಟ್ ಆಗುತ್ತೆ. ಅದು ನೀವು ನೀವು ಕಟ್ಕೋಬೇಕು. ನಿಮ್ಮ ಮನೆ ಬಿಲ್ಲು ನೀವು ಸಪ್ರೇಟಾಗಿ ಕಟ್ಕೋಬೇಕು. ಯಾಕೆಂದರೆ ಪ್ರತಿಯೊಂದು ಮನೆಗೂ ಸಹ ಇಲ್ಲಿ ಮೀಟ್ರ್ ಇರುತ್ತೆ, RR number ಇರುತ್ತೆ. ಅದು ಮಾಮೂಲಿ, ಅದು ಎಷ್ಟು ನಿಮ್ಮ ಕಟ್ಟಾದಮೇಲೆ ನಿಮ್ಗೆ ಎಕ್ಸ್ಟ್ರಾ ಬರೋ ಚಾರ್ಜಸ್ ಇದು. ಆ ಲಿಫ್ಟಿಂದ ಆಗಿರ್ಬೋದು, ಔಟ್ಸೈಡು ಲೈಟ್ಸ್ಗಾಗಿರ್ಬೋದು, ಅಥವಾ ನೀವು ಓಡಾಡೋ ಜಾಗದಲ್ಲಿ ಅದು ಇರ್ಬೋದು. ಫ್ರೆಂಡ್, ಒಟ್ಟಿನಲ್ಲಿ ಕರೆಂಟು, ಲಿಫ್ಟು, ಮೋಟ್ರದೇ ಆಗಿರ್ಬೋದು, ಪ್ರತಿಯೊಂದು ಏನೇ ಒಂದು ಕರೆಂಟಿನ ಚಾರ್ಜಸ್ ಮಾತ್ರ ನಿಮಗೆ ಬೀಳುತ್ತೆ. ಫ್ರೆಂಡ್, ಇಷ್ಟು 2 ವರ್ಷ ಮೇಂಟೆನೆನ್ಸ್ ಚಾರ್ಜಸ್ ನಿಮಗೆ ಬಿದ್ದೇ ಬೀಳುತ್ತೆ. ಫಾರ್ ಎಕ್ಸಾಂಪಲ್, ಒಂದು 100 ಮನೆ ಇರ್ತವೆ, 1 ಲಕ್ಷ ರೂಪಾಯಿ ದುಡ್ಡು ಬರುತ್ತೆ. 100 ಮನೆಗೆ ಒಂದೊಂದು ಸಾವಿರ ರೂಪಾಯಿ ಹಾಕಬೇಕಾಗುತ್ತೆ. ಜಾಸ್ತಿ ಬಂದರೆ ಅಲ್ಲಿ ಡಿವೈಡು. ಪ್ರತಿಯೊಬ್ಬರು ಇಲ್ಲಿ ಎಷ್ಟು ಫಲಾನುಭವಿಗಳು ಇರ್ತಾರೋ ಅಷ್ಟು ಫಲಾನುಭವಿಗಳಿಗೆ ಇಲ್ಲಿ ಡಿವೈಡ್ ಆಗುತ್ತೆ. ಹಾಗಾದರೆ ನೀವು ಫಾರ್ ಎಕ್ಸಾಂಪಲ್ ನೀವು ಬುಕ್ ಮಾಡ್ಕೊಂಡಿರ್ತೀರ, ಅಥವಾ ನೀವು ಆ ಫ್ಲ್ಯಾಟು ಬಂದಿರಲ್ಲ, ರಿಜಿಸ್ಟ್ರೇಷನ್ ಬುಕ್ ಮಾಡ್ಕೊಂಡು ಸ್ವಾಧೀನ ಪತ್ರನೂ ತಗೊಂಡಿರ್ತೀರ, ಆ ಮನೆ ನೀವು ಬಂದಿರಲ್ಲ. ಅವಾಗ ನಾವು ಕಟ್ಟಬೇಕಾ ಅಂತಂದರೆ ಖಂಡಿತವಾಗಿ ಕಟ್ಟಬೇಕು. ಯಾಕೆಂದರೆ 1 BHK flat ನೀವು ತಗೊಂಡಿದ್ದೀರ, ನೀವು ಅಲ್ಲಿ ನೀವು ಸ್ವಾಧೀನ ಪತ್ರ ತಗೊಂಡಿದ್ದೀರ ಅಥವಾ ಲೋನ್ ಮಾಡಿಸಿ ಫುಲ್ ಪೇ ಮಾಡ್ತಿದ್ದಂಗೆ ನೀವು ಮೇಂಟೆನೆನ್ಸ್ ಚಾರ್ಜಸ್ಸು ನೀವು ಕಟ್ಟಬೇಕಾಗುತ್ತೆ, ಅನ್ವಯಿಸುತ್ತೆ. ಫ್ರೆಂಡ್, ಸ್ವಲ್ಪ ದಿನ 1 BHK ಫ್ಲ್ಯಾಟಿಗೆ ಜನ ಬರೋ ಜನ ಅಲ್ಲಿ ಮೇಂಟೆನೆನ್ಸ್ ಚಾರ್ಜಸ್ ಇರೋಲ್ಲ, ಕರೆಂಟದೊಂದು ಇರುತ್ತೆ. ಅದ ನಂತರ ನಿಮಗೆ ಜನ ಆದಾಗ ಫುಲ್ ಮೇಂಟೆನೆನ್ಸ್ ಕರೆಂಟಿನ ಚಾರ್ಜಸ್ ಇಷ್ಟು ಬರುತ್ತೆ. ಫ್ರೆಂಡ್, ನಿಮಗೆ ಕರೆಂಟ್ ಬಿಲ್ಲು ಇದು ಮಾತ್ರ ನಿಮಗೆ ವಿದ್ಯುತ್ತು ಏನಾಯಿತೋ ಅದು ಮಾತ್ರ ನಿಮಗೆ ಬಿಲ್ ಬರುತ್ತೆ. ಅಷ್ಟು ಮಾತ್ರ 1 BHK flat ನಿಮಗೆ ಮೇಂಟೆನೆನ್ಸ್ ಖರ್ಚು ಸದ್ಯಕ್ಕೆ 2 ವರ್ಷ. 2 ವರ್ಷ ನಂತರ ನೀವು ಟೋಟಲ್ ಅದಕ್ಕೆಲ್ಲ ಒಂದು ಯೂನಿಯನ್ ಮಾಡ್ಕೋಬೇಕು, ಗ್ರೂಪ್ ಮಾಡ್ಕೊಂಡು ಒಂದು ಸಂಘ ಥರ ಮಾಡ್ಕೊಂಡು ಯೂನಿಯನ್ ಥರ ಮಾಡ್ಕೊಂಡು ಅಲ್ಲಿ ಎಷ್ಟೆಷ್ಟು ಖರ್ಚಿಗೆ ಯಾರ್ಯಾರಿಗೆ ಎಷ್ಟೆಷ್ಟು ಬರುತ್ತೋ ಅವೆಲ್ಲ ನೋಡ್ಕೊಳ್ಳಿ. ಸೆಕ್ಯೂರಿಟಿ ರೂಮ್ಗೆ ಎಷ್ಟಾಗುತ್ತೆ, ಸೆಕ್ಯೂರಿಟರ್ಸ್ಗೆ ಅಥವಾ ಲಿಫ್ಟಿಂದ ಮೇಂಟೆನೆನ್ಸ್ ಎಷ್ಟಾಗುತ್ತೆ ಎಲ್ಲ ಟೋಟಲಾಗಿ ಕೂತ್ಕೊಂಡು ಒಂದು ಡಿಸೈಡ್ ಮಾಡ್ಕೊಂಡು ಇಷ್ಟು ತಿಂಗಳಿಗೆ ಅಂತ ನೀವೇ ಡಿಸೈಡ್ ಮಾಡ್ಕೋಬೋದು 2 ವರ್ಷ ನಂತರ. ಈ 2 ವರ್ಷ ನಮ್ಮ ಹತ್ರ ನೀವು ಕರೆಂಟ್ ಚಾರ್ಜಸ್ ಎಷ್ಟೇ ಬಂದರೂ ಸಹ ನೀವು ಎಲ್ಲರೂ ಡಿವೈಡ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಡಿವೈಡ್ ಮಾಡಿ ಕಟ್ಟ ನಂತರ ನಿಮ್ಗೆ 2 ವರ್ಷ ಆದಮೇಲೆ ಇದು ನೀವೇ ಸ್ವತಃ ಎಲ್ಲ ಮೇಂಟೆನೆನ್ಸ್ ಮಾಡ್ಕೋಬೋದು. ಅಥವಾ ಲೇಬರ್ ಕಾಂಟ್ರಾಕ್ಟರ್ ಕೊಟ್ಟರು ಅವ್ರು ವಹಿಸ್ಕೊತಾರೆ. ಈ ಥರ ಹೆಚ್ಚು ಕಮ್ಮಿ ಈ ಥರ ಇರುತ್ತೆ 1 BHK flat. ಒಟ್ನಲ್ಲಿ ಮೇಂಟೆನೆನ್ಸ್ ಖರ್ಚು 2 ಇಯರ್ಸ್ ಆದಮೇಲೆ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಈಗ 2 ವರ್ಷದೊಳಗೆ ನಿಮ್ಗೆ ಏನೇ ಇದ್ದರೂ ಕರೆಂಟ್ ಬಿಲ್ದೊಂದು ನೀವು ಕಟ್ಟಬೇಕಾಗುತ್ತೆ, ಔಟ್ಸೈಡ್ ಕರೆಂಟು, ನಿಮ್ಮ ಮನೆದು ಕರೆಂಟ್ದು. ಅದು ಬಿಟ್ಟರೆ 2 ವರ್ಷದ ನಂತರ ಮೇಂಟೆನೆನ್ಸ್ ಚಾರ್ಜಸ್ಸು ನೀವೆಲ್ಲ ಕೂತು ಮಾತಾಡಿದ ನಂತರ ಅದು ಡಿವೈಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಿಮಗೆ ಮೇಂಟೆನೆನ್ಸ್ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ವಿವರ ಕೊಟ್ಟಿದ್ದೀನಿ. 1 BHK flat ನಮ್ಮ ಬೆಂಗಳೂರು 1 BHK flat ಯಾವುದಾದ್ರೂ ಪರವಾಗಿಲ್ಲ. G+3 ಈಗ ಅಂತಂದರೆ 3 ಹಂತದಲ್ಲಿ ಇದು 1 BHK flat ನಿರ್ಮಾಣ ಆಗ್ತಿದೆ. ಒಂದು 3 ಫ್ಲೋರ್ದು, ಇನ್ನೊಂದು 8 ಫ್ಲೋರು, ಇನ್ನೊಂದು 14 ಫ್ಲೋರು. ಇಷ್ಟು ಇರೋ ಇದು 1 ಲಕ್ಷ ವಸತಿ ಯೋಜನೆಯಲ್ಲಿ ಇಷ್ಟು ನಿರ್ಮಾಣ ಆಗ್ತಾ ಇದ್ದಾವೆ. ಟೋಟಲಾಗಿ 3 ಹಂತದಲ್ಲಿ ನಿರ್ಮಾಣ ಆಗ್ತವೆ. ಆ 3 ಫ್ಲೋರದು, 8 ಫ್ಲೋರು, 14 ಫ್ಲೋರು. ಈ 3 ಫ್ಲೋರದು ಲಿಫ್ಟ್ ಇರೋಲ್ಲ, G+3ಯಲ್ಲಿ ಲಿಫ್ಟ್ ಇರೋಲ್ಲ. ಅದು ನಿಮ್ಮ ಸ್ವಲ್ಪ ಮೇಂಟೆನೆನ್ಸಲ್ಲಿ ಸ್ವಲ್ಪ ಖರ್ಚು ಕಮ್ಮಿ ಆಗ್ಬೋದು. ಯಾಕೆಂದರೆ ಲಿಫ್ಟ್ ಇರೋ ಕಡೆ ಕರೆಂಟ್ ಚಾರ್ಜ್ ಜಾಸ್ತಿ ಆಗುತ್ತೆ, ಮೇಂಟೆನೆನ್ಸಿಗೆ ಒಬ್ಬರು ಬೇಕಾಗುತ್ತೆ. ಅದು ನಿಮಗೆ ಈ ಸ್ವಲ್ಪ ಕರೆಂಟಲ್ಲಿ ಈಗ ಒಂದು ಸ್ವಲ್ಪ ಉಳಿಯುತ್ತೆ. ನೆಕ್ಸ್ಟು ನಿಮಗೆ ನೀವೇ ಸ್ವತಃ ಮೇಂಟೆನೆನ್ಸ್ ಮಾಡ್ಕೊಂಡಾಗ ಅದೊಂದು ಮೇಂಟೆನೆನ್ಸ್ ಒಂದು ಸ್ವಲ್ಪ ನಿಮಗೆ ಉಳಿಯುತ್ತೆ G+3ನಲ್ಲಿ. ಅದೇ S14ನಲ್ಲಾದರೆ ನೀವು ಮೇಂಟೆನೆನ್ಸ್ ಲಿಫ್ಟಿಂದು ಮತ್ತು ಅಲ್ಲಿ ಮೇಂಟೆನೆನ್ಸ್ ಒಬ್ಬರು ಬೇಕೇ ಬೇಕಾಗುತ್ತೆ, ಅವರು ಇದ್ದೇ ಇರಬೇಕು. ಇಷ್ಟು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್. ಫ್ರೆಂಡ್, ಈಗ 1 ಲಕ್ಷ ವಸತಿ ಯೋಜನೆಗೆ ನಿಮಗೆ ಮೇಂಟೆನೆನ್ಸ್ ಬಗ್ಗೆ ನಾನು ಸಂಪೂರ್ಣವಾಗಿ ವಿವರ ಕೊಟ್ಟಿದ್ದೀನಿ. 1 BHK flat ಯಾಕೆಂದರೆ ಈಗ ಸಾದೇನಹಳ್ಳಿ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ಇವೆಲ್ಲ ಒಂದು ಸ್ವಲ್ಪ ಜನಸಂದಣಿ ಇದ್ದಾರೆ. ಇದು ಅವರು ಮೇಂಟೆನೆನ್ಸ್ ಚಾರ್ಜ್ ಈ ಥರ ಕಟ್ತಾ ಇದ್ದಾರೆ, ಬಿಲ್ಲು, ಕರೆಂಟ್ ಬಿಲ್ಲು ಒಂದು ಮಾತ್ರ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಹೌಸ್ ಕೀಪಿಂಗೆಲ್ಲ ಅವ್ರ ಮೇಂಟೆನೆನ್ಸರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ಹೌಸ್ ಕೀಪಿಂಗು ಅವೆಲ್ಲ ಅವರವು ಇರ್ತವೆ. ಸೆಕ್ಯೂರಿಟಿದು ಇನ್ನೂ ಅವೆಲ್ಲ ಮೇಂಟೆನೆನ್ಸಲ್ಲಿ 2 ವರ್ಷ ಇರುತ್ತೆ. ಫ್ರೆಂಡ್, ಇಷ್ಟು ನಿಮಗೆ ತಿಳಿಸ್ಕೊಡ್ತೀನಿ 1 BHK ಫ್ಲ್ಯಾಟಲ್ಲಿ ಮೇಂಟೆನೆನ್ಸ್ ಚಾರ್ಜು. ನಂತರ ನಿಮಗೆ 2 ವರ್ಷ ಆದಮೇಲೆ ಪ್ರತಿಯೊಂದು ಚಾರ್ಜಸ್ಸು ಸೆಕ್ಯೂರಿಟಿದು ಆಗಿರ್ಬೋದು, ಹೌಸ್ ಕೀಪಿಂಗ್ ಆಗಿರ್ಬೋದು, ಲಿಫ್ಟು ಮೇಂಟೆನೆನ್ಸ್ ಆಗಿರ್ಬೋದು, ಎಲ್ಲ ನಿಮಗೆ ಬೀಳುತ್ತೆ. ಅದ ನಂತರ ನೀವೆಲ್ಲ ಟೋಟಲ್ಲು ಅಲ್ಲಿ ಗ್ರೂಪ್ ಮಾಡ್ಕೊಂಡು ಒಂದು ಸಂಘ ಥರ ಮಾಡ್ಕೊಂಡು ಇಷ್ಟಿಷ್ಟು ಇಷ್ಟಿಷ್ಟು ಅಂತ ಕುತ್ಕೊಂಡು ಡಿವೈಡ್ ಮಾಡ್ಕೋಬೋದು, ಇಷ್ಟು ಮೇಂಟೆನೆನ್ಸ್ ತಿಂಗಳ ತಿಂಗಳ ಬರುತ್ತೆ ಅಂತ. ಬಟ್ ಇಷ್ಟು ಮಾತ್ರ ನಿಮಗೆ ವಿಷಯ ತಿಳಿಸ್ಕೊಡ್ತೀನಿ. 1 ಲಕ್ಷ ವಸತಿ ಯೋಜನೆಯಲ್ಲಿ 1 BHK flat ಅನ್ನೋ ತಾಳ ಅರ್ಜಿ ಹಾಕ್ತಾರೋ ಈಗಲೂ ಸಹ ಖಾಲಿ ಇದ್ದಾವೆ. ನೀವು ಅರ್ಜಿ ಹಾಕಿ 1 BHK flat ತಗೊಬೋದು ಅಂತ ಹೇಳ್ತಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಏನೇ ಒಂದು ಡೌಟ್ ಇದ್ದರೆ 1 BHK flat ನಿಮ್ಗೆ ಏನೇ ಒಂದು ಡೌಟ್ ಇದ್ದರೆ ಕಮೆಂಟ್ ಹಾಕಿ, ನಾನು ಆದಷ್ಟು ನಿಮಗೆ ಕಮೆಂಟಲ್ಲಿ ಉತ್ತರ ಕೊಡ್ತೀನಿ. ಯಾಕೆಂದರೆ ನಿಮಗೆ ಗೊತ್ತಿಲ್ಲದಂಥವು ಮಾಹಿತಿ, ನಮಗೆ ತಿಳಿದಂಥ ಮಾಹಿತಿ ನಿಮಗೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೇನೆ ಫ್ರೆಂಡ್ ಅಂತ ಹೇಳ್ತೀನಿ. ಫ್ರೆಂಡ್, ಇಷ್ಟು ಮಾತ್ರ 1 BHK flat ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮೇಂಟೆನೆನ್ಸ್ ಬಗ್ಗೆ ವಿವರ ಕೊಟ್ಟಿದ್ದೀನಿ. ಇನ್ನು ಕೆಲವು ಕೇಳ್ತಾ ಇದ್ದಾರೆ, ಸರ್ ನಮಗೆ ಬ್ಯಾಂಕ್ ಲೋನು ಯಾವಾಗ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಬ್ಯಾಂಕ್ ಮಾಹಿತಿ ಅಂದರೆ ಲೋನ್ ನಿಮಗೆ ಎಷ್ಟು ತಿಂಗಳಿಗೆ EMI ಕಟ್ಟಬೇಕು, ಆ ಲೋನ್ ಪ್ರೊಸೆಸ್ಸು ಯಾವ ಥರ ಇರುತ್ತೆ, ಯಾವ ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ, ಮಿಕ್ಕಿದ ಬ್ಯಾಲೆನ್ಸ್ ಅಮೌಂಟು ನಾವು ಎಷ್ಟು ಕಟ್ಟಬೇಕಾಗುತ್ತೆ, ಇದಂಥ ರಿಜಿಸ್ಟ್ರೇಷನ್ ಖರ್ಚು ಎಷ್ಟಾಗುತ್ತೆ, ಇವೆಲ್ಲ ನಿಮಗೆ ನೆಕ್ಸ್ಟು ವೀಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ನಿಮ್ಗೆ ಏನೇ ಒಂದು BHAದು ಡೌಟ್ಸ್ ಇದ್ರೆ ನಾನು 100% ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಯಾಕೆಂದರೆ ಗೊತ್ತಿಲ್ಲದವ್ರಿಗೆ ಗೊತ್ತಾಗಲಿ ಅಂತ ನಾನು ವಿಷಯ ತಿಳಿಸೋದು. ಹಾಗಾಗಿ ನಾನು ಜಾಸ್ತಿ ಶೇರ್ ಮಾಡಿ ಅಂತ ತಿಳಿಸ್ತೀನಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ.